Athmavalokana ನಿಮ್ಮ ವಾಹಿನಿಯ ಸಮಸ್ತ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಬಹಳಷ್ಟು ದಿನಗಳ ನಂತರ ಒಂದು ಪುಟ್ಟ ಕವನ ವಾಚನವನ್ನು ಮಾಡೋಣ ಅಂತ ಹೇಳಿ ನಿಮ್ಮ ಮುಂದೆ ಕೂತಿದ್ದೇನೆ. ಬಹಳ ಬಹಳ ಅದ್ಭುತವಾದಂಥ ಒಂದು ಕವನ, ನನಗೆ ಬಹಳ ಹಿಡಿಸಿದಂಥ ಒಂದು ಕವನ. ಪ್ರೇಮಕ್ಕೆ ಭಾಷೆಯಲ್ಲಿದೆ, ಪ್ರೇಮಕ್ಕೆ ಭಾಷೆ ಇದೆಯಾ, ಪ್ರೇಮಕ್ಕೆ ಭಾಷೆ ಇದೆಯಾ, ಪ್ರೇಮಕ್ಕೆ ಅಂದರೆ ಪ್ರೀತಿಗೆ ಭಾಷೆ ಇದೆಯಾ ಅನ್ನುವ ಒಂದು ನಮ್ಮನ್ನೇ ನಾವು ಕೇಳಿಕೊಳ್ಳುವಂಥ ಒಂದು ಮನಸ್ಸನ್ನು ಓರೆ ಹಚ್ಚುವಂತಕ್ಕಂಥ ಒಂದು ಕವನ ಇದು. ಅದ್ಭುತ ಆಗಿದೆ, ವಾಚನ ಮಾಡ್ತೇನೆ. ಸಫಲತೆ ಬಂತು, ಸಫಲತೆ ಬಂದು ನಿಂತಿದೆ ಬಾಗಿಲಿಗೆ, ಅದೆಷ್ಟೋ ವಿಫಲತೆಗಳು ಬಂದೊದಗಿದ ಮೇಲೆ. ಸಫಲತೆ ಬಂದು ನಿಂತಿದೆ ಬಾಗಿಲಿಗೆ, ಅದೆಷ್ಟೋ ವಿಫಲತೆಗಳು ಬಂದೊದಗಿದ ಮೇಲೆ. ನೋವಿನಲ್ಲೇ ಬದುಕು ಅರಳಿ ನಿಂತಿದೆ, ನೋವಿನಲ್ಲೇ ಬದುಕು ಅರಳಿ ನಿಂತಿದೆ, ಅದೆಷ್ಟೋ ಪ್ರಯತ್ನಗಳು ಫಲಿಸಿದ ಮೇಲೆ, ಅದೆಷ್ಟೋ ಪ್ರಯತ್ನಗಳು ಫಲಿಸಿದ ಮೇಲೆ. ಮೌನದಲ್ಲಿ ಅದೆಷ್ಟು ಮಾತುಗಳಿವೆ, ಮೌನದಲ್ಲಿ ಅದೆಷ್ಟೋ ಮಾತುಗಳಿವೆ, ಬೀಜದಲ್ಲಿ ವೃಕ್ಷದಂತೆ. ಮೌನದಲ್ಲಿ ಅದೆಷ್ಟೋ ಮಾತುಗಳಿವೆ, ಬೀಜದಲ್ಲಿನ ವೃಕ್ಷದಂತೆ. ಅನಂತತೆಯಲ್ಲಿ ಅದೆಷ್ಟು ನಕ್ಷತ್ರಗಳಿವೆ, ಅನಂತತೆ ಅಂದರೆ ದಿಗಂತದಲ್ಲಿ ಅದೆಷ್ಟೋ ನಕ್ಷತ್ರಗಳಿದೆ. ಅಣುವಿನಲ್ಲಿ ಅಣುವಾದಂತೆ, ಅಣುವಿನಲ್ಲಿರೋ ಒಂದು ಅಣುವಾದಂತೆ. ಈಗ ದಾರಿ ಸ್ಪಷ್ಟವಾಗಿದೆ, ಈಗ ದಾರಿ ಸ್ಪಷ್ಟವಾಗಿದೆ, ಅದೆಷ್ಟೋ ಹೆಜ್ಜೆಗಳು ನಡೆದ ಮೇಲೆ. ಈಗ ದಾರಿ ಸ್ಪಷ್ಟವಾಗಿದೆ, ಅದೆಷ್ಟೋ ಹೆಜ್ಜೆಗಳು ನಡೆದ ಮೇಲೆ. ಬಾಳ ಗುರಿ ಈಗ ನಿಶ್ಚಲವಾಗಿದೆ, ಬಾಳ ಗುರಿ ಈಗ ನಿಶ್ಚಲವಾಗಿದೆ, ಅದೆಷ್ಟೋ ಭ್ರಾಂತಿ ಅಳಿದ ಮೇಲೆ. ಬಾಳ ಗುರಿ ಈಗ ನಿಶ್ಚಲವಾಗಿದೆ, ಅದೆಷ್ಟೋ ಭ್ರಾಂತಿ ಅಳಿದ ಮೇಲೆ. ಎಲ್ಲ ಎಲ್ಲೆಗಳ ಮೀರಿ, ಎಲ್ಲ ಎಲ್ಲೆಗಳ ಮೀರಿ ಬೆಸೆವ ಅಹಿಂಸೆಗಳಲ್ಲಿ ಭಾಷೆ, ಎಲ್ಲ ಎಲ್ಲೆಗಳ ಮೀರಿ ಬೆಸೆವ ಅಹಿಂಸೆಗಳಲ್ಲಿದೆ ಭಾಷೆ. ಜೀವಭಾವಗಳ ಮೀರಿ, ಜೀವಭಾವಗಳ ಮೀರಿ ಹೊಸವ ಪ್ರೇಮಕ್ಕೆಲ್ಲಿದೆ ಭಾಷೆ, ಜೀವಭಾವಗಳ ಮೀರಿ ಹೊಸವ ಪ್ರೇಮಕ್ಕೆಲ್ಲಿದೆ ಭಾಷೆ. ಪ್ರೀತಿ ಪ್ರೇಮಕ್ಕೆ ಭಾಷೆ ಇದೆಯಾ? <laughs> ಖಂಡಿತ ಭಾಷೆ ಇಲ್ಲ. ಪಕ್ಷಿ ಪಕ್ಷಿಗಳ ಒಂದು ಅಂತರಂಗದ ಒಂದು ಭಾಷೆ, ಜೀವಿಗಳು ಪ್ರಾಣಿಗಳಲ್ಲಿರುವಂಥ ಭಾಷೆ, ಮನುಷ್ಯನಲ್ಲಿರುವಂಥ ಭಾವನೆಗಳ ಭಾಷೆ, ಇವೆಲ್ಲವನ್ನು ಗಮನಿಸಿದಾಗ ಪ್ರೀತಿಗೆ ಖಂಡಿತ ಭಾಷೆ ಇಲ್ಲ. ಅದ್ಭುತವಾದಂಥ ಕವನ. ಎಲ್ಲರಿಗೂ ನಮಸ್ಕಾರ.